ನಿಮ್ಮ ಮನೆಯ ಕನ್ನಡಿಯ ಮುಂದೆ ಈ ವಸ್ತುಗಳನ್ನು ಇಡುವುದರಿಂದ ವಾಸ್ತುಶಾಸ್ತ್ರದ ಪ್ರಕಾರ ನೀವು ಮಾಡಿರುವಂತಹ ಎಷ್ಟೇ ಸಾಲದ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗಿಯೇ ಆಗುತ್ತದೆ ಮತ್ತು ಹಣಕಾಸಿನ ವಿಚಾರದಲ್ಲಿ ದುಪ್ಪಟ್ಟು ಲಾಭವನ್ನು ಪಡೆದುಕೊಳ್ಳಬಹುದು. ಅಂದ ಹಾಗೆ ಯಾವೆಲ್ಲ ವಸ್ತುಗಳನ್ನು ಮತ್ತು ಕನ್ನಡಿಯನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಸ್ತ್ರೀ ಪುರುಷ ವಶೀಕರಣ ನೇರ ಯಂತ್ರ ಸಿದ್ಧಿ ಮಾಡಿಸಿಕೊಳ್ಳಲು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ಇನ್ನು ಮನೆಯಲ್ಲಿ ವಾಸ್ತು ದೋಷಗಳು ಇದ್ದಾಗ ಹಣಕಾಸಿನ ವಿಚಾರದಲ್ಲಿ ಮತ್ತು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಮತ್ತು ಮನೆಯಲ್ಲಿ ಬದುಕುವವರ ಅನಾರೋಗ್ಯದ ಸ್ಥಿತಿಯಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಪರಿಣಾಮ ಬೀರುತ್ತದೆ. ಆದ್ದರಿಂದ ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಕನ್ನಡಿ ಅನ್ನುವುದು ತುಂಬ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ಶಾಸ್ತ್ರದಲ್ಲಿ ಹೇಳಿರುವ ಹಾಗೆ ಕನ್ನಡಿಯಲ್ಲಿ ನಾವು ಏನೇ ತೋರಿಸಿದರೂ ಅದು ನಮಗೆ ಮತ್ತೆ ಹಿಂದಿರುಗಿ ತೋರಿಸುತ್ತದೆ. ನಾವು ಅತ್ತರೆ ಕನ್ನಡಿಯಲ್ಲಿರುವ ನಮ್ಮ ಬಿಂಬವೂ ಸಹ ನಮ್ಮನ್ನು ನೋಡಿ ಅಳುತ್ತದೆ, ನಕ್ಕರೆ ಅದು ಸಹ ನೋಡಿ ನಗುತ್ತದೆ. ಕತ್ತಲೆಯಲ್ಲಿ ಕನ್ನಡಿಯನ್ನು ನೋಡುವುದು ತುಂಬ ತಪ್ಪಾಗುತ್ತೆ, ಏಕೆಂದರೆ ಅದರಲ್ಲಿ ಯಾವ ಬಿಂಬವೂ ಕಾಣುವುದಿಲ್ಲ, ಅಪಶಕುನದ ಛಾಯೆ ನಿಮಗಾಗಬಹುದು. ಆದ್ದರಿಂದ ಕತ್ತಲಲ್ಲಿ ಮತ್ತು ದೀಪದ ಬೆಳಕಿನಲ್ಲಿ ಕನ್ನಡಿಯನ್ನು ನೋಡಬಾರದು. ಕನ್ನಡಿ ಅನ್ನುವುದು ಮಹಾಲಕ್ಷ್ಮಿಯ ಸಂಕೇತ ಇದ್ದ ಹಾಗೆ. ಆದ್ದರಿಂದಲೇ ಬಾಗಿಣವನ್ನು ಕೊಡುವಾಗ ಕನ್ನಡಿ ಸಹಿತ ಬಾಗಿಣವನ್ನು ಕೊಡುವುದು ನಾವು ನೋಡಿರುತ್ತೇವೆ. ಕನ್ನಡಿಗೆ ವಿಶೇಷವಾದಂತಹ ಮಹತ್ವ ಇರುತ್ತದೆ. ಆದ್ದರಿಂದ ಕನ್ನಡಿಯನ್ನು ಮನೆಯ ಒಂದು ವಾಸ್ತವ ದಿಕ್ಕು ಅನ್ನೋದಾದರೆ ಉತ್ತರ ಮುಖ ಮಾಡಿ ಕನ್ನಡಿಯನ್ನು ಇಡಬೇಕು. ಒಂದು ಪುಟ್ಟ ಕನ್ನಡಿಯನ್ನು ಬೀರು ಮೇಲೆ ಇಡಬೇಕು. ಬೀರುವಿನ ಮೇಲೆ ಇಟ್ಟಿರುವ ಕನ್ನಡಿಯ ಮುಂದೆ ಒಂದು ರೂಪಾಯಿ ಹನ್ನೊಂದು ನಾಣ್ಯವನ್ನು ಒಂದರ ಮೇಲೊಂದು ಜೋಡಿಸಿ ಇಡಬೇಕು. ಈ ರೀತಿ ಇಡುವುದರಿಂದ ಮಹಾಲಕ್ಷ್ಮಿ ಅನುಗ್ರಹ ಆಗುತ್ತದೆ. ಕನ್ನಡಿಯಲ್ಲಿ ಕಾಣುವಂತಹ ಹಣ ದುಪ್ಪಟ್ಟಾಗಿ ಕಾಣುತ್ತದೆ. ಸಾಲದ ಸಮಸ್ಯೆಗಳು ಕೂಡ ಕ್ರಮೇಣ ಕಡಿಮೆ ಆಗಲು ಹಣದ ಅರಿವು ಮನೆಗೆ ಆಗಮನವಾಗುತ್ತದೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ಒಂದು ಸಮಸ್ಯೆಗಳು ಆಗುವುದಿಲ್ಲ. ಇನ್ನು ಬದುಕಿನಲ್ಲಿ ಹೇಳಿಕೊಳ್ಳಲಾಗದ ಘೋರ ಗುಪ್ತ ಸಮಸ್ಯೆಗಳು ಏನೇ ಇದ್ದರೂ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ಎಲ್ಲ ಸಮಸ್ಯೆಗೂ ಉಚಿತವಾಗಿ ಮಾರ್ಗದರ್ಶನ ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.